ಪದ್ಮಾರ್ಕಂ ಸಚ್ಚಿದಾನಂದ ವಿಗ್ರಹಂ ಸದ್ವಿದ್ಯಾಧಾರ ನಿಲಯಂ ಸುಬ್ರಹ್ಮಣ್ಯಮಹಂ ಭಜೆ. ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಶ್ರೀ ಸ್ವಾಮಿಯವರ ನಾಳೆ ಬರುವಂತಹ ನಾಗರ ಪಂಚಮಿ ವಿಶೇಷ ದಿನದಲ್ಲಿ ಶ್ರೀ ಸ್ವಾಮಿಗೆ ಬೆಳಗ್ಗೆ 5 ಗಂಟೆಗೆ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಗಂಧೋದಕಾಭಿಷೇಕ ಎಲ್ಲ ನೆರವೇರುತ್ತೆ. ಶ್ರೀ ಸ್ವಾಮಿಯವರಿಗೆ ವಿಶೇಷವಾಗಿ ನಾಗರ ಪಂಚಮಿಯಂದು ಉತ್ಸವಾದಿಗಳೆಲ್ಲ ನಡೆಯುತ್ತೆ. ನಮ್ಮ ಕ್ಷೇತ್ರದಲ್ಲಿರುವಂತಹ ಎಲ್ಲ ನಾಗರ ಬನಗಳಿಗೆ ಶ್ರೀ ಸ್ವಾಮಿಯವರನ್ನ ಕರ್ಕೊಂಡು ಹೋಗಿ ಅಲ್ಲಿ ವಿಶೇಷವಾದಂತಹ ಪೂಜೆಗಳನ್ನ ಮಾಡಿ, ಅದಾದ ಬಂದ ನಂತರ ಶ್ರೀ ಸ್ವಾಮಿಯವರಿಗೆ ಮಹಾಮಂಗಳಾರತಿ ನೆರವೇರುತ್ತೆ. ಎಲ್ಲಾ ಭಕ್ತಾದಿಗಳಿಗೂ ತುಂಬಾ ಸುಸಜ್ಜಿತವಾದಂತಹ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಎಲ್ಲರೂ ಬಂದು ಶ್ರೀ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಶ್ರೀ ಸ್ವಾಮಿಯವರಲ್ಲಿ ಅನುಗ್ರಹವನ್ನ ಪಡೆದು ಚರ್ಮ ರೋಗಾದಿಗಳನ್ನ ಮತ್ತೆ ಕುಜದೋಷಾದಿಗಳನ್ನ ಮತ್ತೆ ಸರ್ಪದೋಷಾದಿಗಳನ್ನೆಲ್ಲ ಪರಿಹಾರ ಮಾಡಲಿ ಅಂತ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಶ್ರೀ ಸ್ವಾಮಿಗೆ ಕೃಪಾ ಪಾತ್ರರಾಗಬೇಕಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ಪ್ರಾರ್ಥಿಸುತ್ತೇನೆ. ಬೆಳಗ್ಗೆ ದೇವಸ್ಥಾನ 4 ಗಂಟೆಗೆ ಬಾಗಿಲು ತೆಗೆಯುತ್ತೆ. 4ರಿಂದ 4:45ವರೆಗೂ ಶ್ರೀ ಸ್ವಾಮಿಯವರ ದರ್ಶನ ಆಗುತ್ತೆ. 5ರಿಂದ 5:30ವರೆಗೂ ಶ್ರೀ ಸ್ವಾಮಿಗೆ ಅಭಿಷೇಕಗಳು ನಡೆಯುತ್ತೆ. ಅಭಿಷೇಕ ಆದ ನಂತರ ಮತ್ತೆ ಸ್ವಾಮಿಯ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದಾದ ನಂತರ ರಾತ್ರಿ 8:30ವರೆಗೂ ಶ್ರೀ ಸ್ವಾಮಿಯವರ ದರ್ಶನಕ್ಕೆ ಅವಕಾಶ ಭಕ್ತಾದಿಗಳಿಗೆ ಮಾಡಿಕೊಡ್ತೀವಿ. ಅಂದಾಜು ಒಂದು 13ರಿಂದ 15 ಸಾವಿರದವರೆಗೂ ಭಕ್ತಾದಿಗಳು ಬರುವಂತಹ ಅಂದಾಜಿದೆ. ಅಷ್ಟು ಜನಕ್ಕೆ ನಾವು ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿದ್ದೀವಿ. ಅವರಿಗೆ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ಕ್ಯೂ ಕಾಂಪ್ಲೆಕ್ಸ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲಾನು ಸಹಿತ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಅಧಿಕಾರಿಗಳು.
ಮೊದಲನೇದಾಗಿ ಎಲ್ಲ ಭಕ್ತಾದಿಗಳಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನಾಳೆ ದಿನ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ, ಅಂದರೆ ಮಾಮೂಲಿ ಮಂಗಳವಾರ ಮತ್ತು ಭಾನುವಾರ ಬರೋದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರೋ ನಿರೀಕ್ಷೆ ಇದೆ. 15ರಿಂದ 20 ಸಾವಿರ ಜನ ಬರುವಂಥ ನಿರೀಕ್ಷೆ ಇದೆ. ಭಕ್ತಾದಿಗಳಿಗಾಗಿ ಪ್ರತ್ಯೇಕವಾದ ಕ್ಯೂ ಲೈನ್ ಮಾಡಿದ್ದೀವಿ. 15, 50 ರೂಪಾಯಿ ವಿಶೇಷ ದರ್ಶನ ಇದೆ, ಧರ್ಮದರ್ಶನ ಇದೆ. ಮತ್ತು ಅಂಗವಿಕಲರಿಗೆ, ಹಿರಿಯ ನಾಗರಿಕರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಪ್ರತ್ಯೇಕವಾಗಿ ಬಗ್ಗಿ ವ್ಯವಸ್ಥೆ ಮಾಡಿದ್ವಿ. ಮುಂದ್ಗಡೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು PRO office ಅಂತ ಮಾಡ್ತಾ ಇದ್ದೀವಿ. ಅಲ್ಲಿ ಅವ್ರು ಬಂದು ರಿಪೋರ್ಟ್ ಮಾಡಿದ್ರೆ ಸಾಕು, ಅಲ್ಲಿಂದ ದೇವಸ್ಥಾನದೊಳಗೆ ನಮ್ಮ ಬಗ್ಗೀಸಲ್ಲೇ ಕರ್ಕೊಂಡ್ಬಂದು ದರ್ಶನ ಮಾಡಿಸಿ ವಾಪಸ್ ಬಿಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ದರ್ಶನ ಆದ ನಂತರ ಭಕ್ತಾದಿಗಳಿಗೆ ಉಚಿತವಾಗಿ ಪ್ರಸಾದದ ವ್ಯವಸ್ಥೆ ಇದೆ. ಬಂದವರಿಗೆಲ್ಲ ಉಚಿತವಾಗಿ ಪ್ರಸಾದದ ವ್ಯವಸ್ಥೆ ಇದೆ. ಕೆಲವು ಭಕ್ತಾದಿಗಳು ಸಹ ಪ್ರಸಾದ ಹಂಚಿಕೆ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಪ್ರಸಾದ ಹಂಚಿಕೆ ಇರ್ತದೆ. ವ್ಯವಸ್ಥೆ ಏನಿಲ್ಲ, ವಿಶೇಷ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಬಸ್ಸು ಮಾಮೂಲಿ ಅವರು KSRTC ಮತ್ತು BMTC ಬರೋರು ಬರ್ತಾರೆ, ಸ್ವಂತ ವಾಹನದಲ್ಲಿ ಬರೋರು ಬರ್ತಾರೆ. ಮುಖ್ಯವಾಗಿ ಪ್ಲಾಸ್ಟಿಕ್ ನಿಷೇಧ ಅಂತೂ ಸಹ ಎಲ್ಲರ ಗಮನಕ್ಕೂ ತಂದಿದ್ದೀವಿ. ಪ್ಲಾಸ್ಟಿಕ್ ನಿರ್ಬಂಧಿಸಿದ್ದೀವಿ.
ಪ್ರಸಾದ ಎಲ್ಲರಿಗೂ ಸಹ ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಎಲ್ಲ ರೀತಿ ಒಂದು ಬಿಸಿಬೇಳೆ ಬಾತು, ಅವಲಕ್ಕಿ ಬಾತು, ಟೊಮೊಟೊ ಬಾತು, ಉಪ್ಪಿಟ್ಟು ಎಲ್ಲ ಒಂದು ಎರಡೆರಡು ಅವರ್ಗೂ ಬದಲಾಯಿಸ್ತಾ ಇರ್ತೀವಿ. ಬೆಳಿಗ್ಗೆ 5 ಗಂಟೆಗೆ ದರ್ಶನ ಪ್ರಾರಂಭ ಆಗುತ್ತೆ ಅಭಿಷೇಕ ಆದ ನಂತರ. ರಾತ್ರಿ ದೇವಸ್ಥಾನ ಒಂದು 9 ಗಂಟೆ ಕೊನೆಯ ಭಕ್ತಾದಿ ಬಂದು ಅವ್ರ ದರ್ಶನ ಪಡೆಯುವವರೆಗೂ 9 ಗಂಟೆ 10 ಗಂಟೆವರೆಗೂ ತೆರೆದಿರ್ತೀವಿ. ಅವರೆಗೂ ನಮ್ಗೆ ಆ ಥರ ಯಾವುದೇ ಶಿಷ್ಟಾಚಾರದಿಂದ ಮಾಹಿತಿ ಬಂದಿಲ್ಲ. ಶಿಷ್ಟಾಚಾರ ಇಲಾಖೆಯಿಂದ ಬಂದರೆ ನಾವು ಶಿಷ್ಟಾಚಾರ ಪಾಲನೆ ಮಾಡಿ ವಿಶೇಷವಾಗಿ ದರ್ಶನ ಮಾಡಿಸಿ ಕಳಿಸ್ಕೊಡ್ತೀವಿ. ಭಕ್ತಾದಿಗಳಿಗೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ವ್ಯವಸ್ಥೆಗೆ ಅನುಗುಣವಾಗಿ ಬಂದು ಶಾಂತ ರೀತಿಯಿಂದ ದೇವರ ದರ್ಶನ ಮಾಡಿ ಧನ್ಯತಾ ಭಾವದಿಂದ ಪ್ರಸಾದ ಸ್ವೀಕರಿಸಿ ನಾಗರ ಪಂಚಮಿ ಹಬ್ಬವನ್ನು ಸಂತೋಷದಿಂದ ಆಚರಿಸಬೇಕು ಅಂತ ಕೇಳ್ಕೊತೀನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.